ಪ್ರಿಯಾ, ಇಲ್ಲಿಗೆ ಯಾಕೆ ಕರ್ಕೊಂಬಂದೆ?
ನಿನ್ ಮುಖವಾಡದ ಹಿಂದೆ ಇರೋ ಸತ್ಯ ಅಂತ ತಿಳಿಯೋಕೆ.
ಸತ್ಯನಾ?
ಇಷ್ಟು ದಿನ ನೀನ್ ನಾಟಕ ಮಾಡಿದ್ ಸಾಕು. ಹಿಂದೆ ಮುಂದೆ ನೋಡ್ದೆ ನಾನ್ ನಿನ್ನ ಪ್ರೀತಿಸ್ದೆ. ಯಾಕ್ ಗೊತ್ತಾ? ನೀನ್ ಒಳ್ಳೆಯವನು, ಮುಗ್ಧ ಅಂತ. ಆದ್ರೆ ನೀನು ಮುಗ್ಧ ಅಲ್ಲ, ರೋಷಗಾರ. ಇಷ್ಟು ದಿನ ಮುಗ್ಧನ್ ತರ ಯಾಕೆ ನಾಟಕ ಮಾಡ್ದೆ? ಹೇಡಿ ತರ ಯಾಕೆ ಮುದುರ್ಕೊಂಡಿದ್ದೆ? ನಿಜ ಹೇಳು, ನೀನ್ ಯಾರು?
ಅಲ್ಲ ಪ್ರಿಯಾ, ಅದು
ನೋ, ಮತ್ತೆ ಸುಳ್ಳು ಹೇಳ್ಬೇಡ. ನಿನ್ ಮಾತನ್ ನಂಬೋಕೆ ನಾನೇನ್ ಎಳೆ ಮಗು ಅಲ್ಲ. ನೋಡು, ನಾನು ಈ ಹೊಡೆದಾಟದ ಮಧ್ಯಾಹ್ನ ಬೆಳ್ದೋಳು. ನಮ್ಮಪ್ಪ ಚಿಕ್ಕಪ್ಪಂದ್ರು ಸಾಲ ವಸೂಲಿ ಮಾಡಕ್ಕೆ ಜನಗಳನ್ನ ಎಳ್ಕೊಂಡ್ ಬಂದು ನಾಯಿಗ್ ಹೊಡ್ದಂಗ್ ಹೊಡಿತಿರ್ತಾರೆ. ಅದನ್ನ ನಾನ್ ದಿನ ನೋಡ್ತಾನೆ ಇರ್ತೀನಿ. ಆದ್ರೆ ನೀನ್ ಅವ್ರಿಗೆ ಹೊಡೆದು ಒಂದೊಂದ್ ಏಟುನು ನನ್ ಲೈಫಲ್ಲೇ ನೋಡಿರ್ಲಿಲ್ಲ. ನಿನ್ನ ಆಕ್ರೋಶ ನೆನ್ಸ್ಕೊಂಡ್ರೆ ನನಗ್ ಭಯ ಆಗುತ್ತೆ.
ನಿನಗ್ ಮಾತ್ರ ಅಲ್ಲ, ನನಗೂ ಭಯ ಆಗ್ತಾ ಇತ್ತು. ಅದಕ್ಕೆ ಇವನ್ ಯಾರ ಜೊತೆನೂ ಮಾತಾಡ್ದಾಗೆ, ಯಾರ ಮೇಲೂ ಕೈ ಎತ್ತದ ಹಾಗೆ ನಾನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಕೊಂಡಿದ್ದೆ. ಆದ್ರೆ
ಬೇಡಿ ಅದಕ್ಕೆ, ನೀವೇನು ಹೇಳ್ಬೇಡಿ ಪ್ಲೀಸ್.
ಇಲ್ಲ ಕಿಟ್ಟಿ, ಪ್ರಿಯ ನಿನ್ನ ಪ್ರೀತಿಸ್ತಿದ್ದಾಳೆ. ಮುಂದೆ ಅವಳು ನಿನ್ನ ಲೈಫ್ ಪಾರ್ಟ್ನರ್ ಆಗೋಳು. ಗಂಡನಾಗೋನು ಹೆಂಡತಿ ಆಗೋಳತ್ರ ಏನನ್ನು ಮುಚ್ಚಿಡಬಾರ್ದು. ಮುಚ್ಚಿಟ್ಟು ಅದು ಮುಂದೆ ಗೊತ್ತಾದ್ರೆ ಸಂಸಾರನೇ ಹಾಳಾಗೋಗುತ್ತೆ. ನಿನ್ಗಾಗ್ಬಾರ್ದು, ನೀನ್ ಚೆನ್ನಾಗಿರ್ಬೇಕು. ಅವನಿಷ್ಟು ದಿವಸ ಹೇಡಿ ಥರ ಇದ್ದ, ಆದ್ರೆ ಅವನ್ ನಿಜವಾಗ್ಲೂ ಹೇಡಿಯಲ್ಲ, ಧೀರ. ನೀನು ಹೇಳಿದ್ ನಿಜ. ಇಷ್ಟು ದಿವಸ ಅವನು ಮೌನಿಯಾಗಿದ್ದ, ಆದ್ರೆ ಅವನು ಮೌನಿಯಲ್ಲ, ಮಾತಿನ ಮಲ್ಲ.
ಏಯ್, ಈ ಭೂಮಿನ ಅಂಗೈಲಿ ಇಟ್ಕೊಂಡು ಆಟ ಆಡ್ತೀವನ್ ಬಂದ ಅಲೆಕ್ಸಾಂಡರ್, ಹಿಟ್ಲರ್, ನೆಪೋಲಿಯನ್ ಅಂತವ್ರೆ ನೆಗದ್ ಬಿದ್ದೋದ್ರು. ಎಷ್ಟೋ ಜನ ರಾಜ ಮಹಾರಾಜರು ಸೈನ್ಯ, ಯುದ್ಧ, ಹೋರಾಟ, ಕೋಟೆಗಳನ್ನ ಕಟ್ಟಿ, ಅರಮನೆಗಳನ್ನ ಕಟ್ಟಿ ಆರಡಿ ಮೂರಡಿ ನೆಲದಲ್ಲಿ ಮಣ್ಣಾಗೋದ್ರು. ಇನ್ ನೀನ್ ಯಾವ ಪುಡ್ಗೋಸಿನೇ? ಆ ನಿನ್ನ ಹತ್ರ ಇರೋ ಹಣದಿಂದ ಆಸ್ತಿ, ಅಂತಸ್ತು, ಒಡವೆ, ವಸ್ತ್ರ ಏನ್ ಬೇಕಾದ್ರೂ ಕೊಂಡ್ಕೋಬಹುದು. ಆದ್ರೆ ಮನುಷ್ಯನ ಪ್ರೀತಿನ ಕೊಂಡ್ಕೊಳಕ್ಕಾಗಲ್ಲ. ಅದಕ್ ಬೇಕಾಗಿರೋದು ಒಳ್ಳೆ ಹೃದಯ, ವಿಶ್ವಾಸ, ಪ್ರೀತಿ.
ಅದು ನನ್ನ ಹತ್ರ ಇದೆ. ನಿನ್ ಹಣದಿಂದ ನೀನ್ ಮಣ್ ಮುಕ್ತ್ಯ. ನಾನ್ ಪ್ರೀತಿಯಿಂದ ನಮ್ ಜನರನ್ನ ಗೆದ್ದೇ ಗೆಲ್ತೀನಿ. It's my challenge.
ನೀನ್ ತಿಳ್ಕೊಂಡಿರೋ ಹಾಗೆ ಅವನು ಒಂಟಿಯಲ್ಲ. ಅವನಿಗೂ ಒಂದು ಮನೆ ಇತ್ತು, ನಮ್ದು ಒಂದು ಸುಂದರವಾದ ಸಂಸಾರ.
ಲೇಟ್ ಆಗ್ತಿದೆ.
ಬರ್ತೀನಿ ರಮ್ಮ, ಡ್ರೆಸ್ ಮಾಡ್ಕೋತಲ್ವಾ? ಅಯ್ಯೋ,
ಅಣ್ಣ, ನೀ ಹುಡುಗಿಯಾಗಿ ಹುಟ್ಬೇಕಾಗಿತ್ತು. ಯಾವಾಗ ನೋಡಿದ್ರು ಮೇಕಪ್ ಡ್ರೆಸ್ಸು ಅನ್ನೋದ್ರಲ್ಲೇ ಇರ್ತೀಯ. ಛೇ, ಏನ್ ಹುಡ್ಗನೋ ಏನೋ.
ಅದು ಅವನ್ ತಪ್ಪಲ್ಲಮ್ಮ, ಎಲ್ಲ ನಿಮ್ಮಮ್ಮನ ತಪ್ಪು. ಮೊದಲನೇದು ಗಂಡಾಯ್ತು, ಎರಡನೇದು ಹೆಣ್ಣಾಗ್ಲಿ ಅಂತ ಹಗಲು ರಾತ್ರಿ ನಿಮ್ಮಮ್ಮ ಜಪ ಮಾಡ್ತಾ ಇದ್ಲು. ತಪ್ಪಿ ಇವನು ಹುಟ್ಟಿಬಿಟ್ಟ. ಆದ್ರೆ ನಿಮ್ಮಮ್ಮನ ಜಪದ ಪ್ರಭಾವ ಇತ್ತಲ್ಲ, ಅದಕ್ಕೆ ಹೆಣ್ಣಾಗಿ ಹುಟ್ಟದೇ ಇದ್ರು ಹೆಣ್ಣಿನ ಅಲಂಕಾರದ ಗುಣ ಮಾತ್ರ ಅಂಟ್ಕೊಂಡ್ಬಿಡ್ತು.
ಪುಣ್ಯ, ಅಲಂಕಾರದ ಗುಣ ಮಾತ್ರ ಅಂಟ್ಕೊಂತು. ಎಡವಟ್ಟಾಗಿ ಅದು ಇಲ್ಲ ಇದು ಇಲ್ಲ ಅಂತ ಹುಟ್ಬಿಟ್ಟಿದ್ರೆ ಆಹಾ.
ಡ್ಯಾಡಿ, ಎಡವಟ್ ಅಂದ್ರೇನು?
ಎಡವಟ್ಟ? ನಾನೇ ಒಂದ್ ಎಡವಟ್ಟು, ಈ ಎಡವಟ್ಟನ್ನ ಕೇಳ್ತೀಯಾ? ನೋಡು, ನಿಮ್ಮಮ್ಮ ಲೆಕ್ಚರ್ ಅಲ್ವೇನೋ, ಹೋಗವಳು ಕೇಳು ಹೇಳ್ತಾಳೆ.
ಹೌದು ಕಣೋ, ನಿಮ್ಮ ಅಪ್ಪನ ಎಡವಟ್ಟು ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳಕ್ಕೆ ನಾನು ಲೆಕ್ಚರರ್ ಆಗಿರೋದು. ಎಡವಟ್ಟುಗಳೆಲ್ಲ ಗೊತ್ತಿರೋದು ನಿಮ್ಮ ಅಪ್ಪನಿಗೆ, ಅವನ್ನೇ ಕೇಳು.
ನೀನು ಎಡವಟ್ಟೆ.
ಅತ್ತೆ, ನಾನ್ ಬರ್ತೀನತ್ತೆ. ನಾನ್ ಬರ್ಲೇನೋ?
ಯಮುನಾ, ಹೊಟ್ಟೆಗೇನು ತಿಂದೆ ಹಾಗೆ ಹೋಗ್ತಿದ್ಯಲ್ಲಮ್ಮ?
ತಿಂಡಿ ತಗೊಂಡಿದ್ದೀನತ್ತೆ.
ನಾನ್ ಸಾವಿರ ಸಲ ಹೇಳಿದ್ದೀನಿ, ಕೆಲ್ಸ ನಾನ್ ಮಾಡ್ಕೋತೀನಿ, ನೀನ್ ತಿಂಡಿ ತಿಂದ್ ಹೋಗು ಅಂತ. ಯಾವಾಗ್ಲೂ ಹೀಗೆ ಮಾಡ್ತೀಯ, ನನ್ ತುಂಬಾ ಬೇಜಾರಾಗತ್ತಮ್ಮ.
ಪರವಾಗಿಲ್ಲ ಅತ್ತೆ, ನಾನಿನ್ನು ಉಪವಾಸ ಇದ್ಬಿಡ್ತೀನಾ?
ಮಾಡಿದ್ರೆ ಏನು ತಪ್ಪಿಲ್ಲ ಬಿಡಮ್ಮ, ಸ್ವಲ್ಪ ತೂಕನಾದ್ರೂ ಕಮ್ಮಿ ಆಗತ್ತೆ ನಿನ್ ಸೊಸೆದು.
ಹಾ ಹಾ, ದಿವ್ಸ ನೀವೇ ನನ್ ಭಾರ ಹೊರ್ತಿದ್ದೀರಾ ನೋಡಿ.
ಹ್ಮ್, ಅದು ನಿಜನೇ ಬಿಡು. ಪಾಪ ನನ್ ಬಾರ ನೀನ್ ತಾನು ಹೊರೋದು.
ಏನಂದ್ರಿ?
ಹಾ, ಏನು ಇಲ್ಲಮ್ಮ, ನಾನೇ ನಂದೆ ಬಸ್ಸಲ್ಲಿ ಇಡೋದು ಹೊರಡು ಅಂದೆ, ಹೊರಡು.
ಹ್ಮ್ ಹ್ಮ್ ಬರ್ತೀನತ್ತೆ.
ಹ್ಮ್,
ಹ್ಮ್.
ಬಾಯ್ ಪುಟ್ಟಿ, ಬಾಯ್. ಬರ್ತೀನಿ ಮಾವ.
ಆಯ್ತಮ್ಮ.
ಏನದ್ಗೆ ಬಸ್ಕಾ?
ಇಲ್ಲ, ನಿಮ್ಮಣ್ಣ ಹೋಂಡಾ ಸಿಟಿ ಕಾರ್ ಕೊಡ್ಸಿದ್ದಾರೆ, ಹೆಂಡತಿ ಕಾಲೇಜಿಗೆ ಡ್ರೈವ್ ಮಾಡ್ಕೊಂಡು ಹೋಗ್ಲಿ ಅಂತ.
ಅದನ್ನು ಬುಕ್ ಮಾಡಿದ್ದೀನಿ ಕಣೆ, ಅಮೇರಿಕದಿಂದ ಬರ್ಬೇಕು. ಹ್ಮ್,
ಅಣ್ಣ, ಅಮೆರಿಕಾಗೇನು ಹೋಗ್ಬೇಕಾಗಿಲ್ಲ, ಈಗ ಇಲ್ಲೇ ಸಿಗುತ್ತೆ. ಕಾರ್ ಕೊಡ್ಸಿದ್ರೆ ಏನಂತ ಅದ್ಗೆ, ಬೈಕ್ ಕೊಡ್ಸಿದಾನಲ್ಲ, ಬನ್ನಿ ಡ್ರಾಪ್ ಮಾಡ್ತೀನಿ.
ಇವಳು?
Triple ride.
ಅಯ್ಯಯ್ಯೋ ಬೇಡಪ್ಪ, ನಾನೊಬ್ಳೆ ಕಾಲೇಜ್ಗೆ ಹೋಗ್ತೀನಿ, ಇವಳು ನೀನ್ ಕರ್ಕೊಂಡು ಹೋಗು.
ಹ್ಮ್, ಏಯ್ ಟೈಮ್ ಆಯ್ತು, ಬಾ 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 ಬಾ.
ಆಹಾ, ಇಷ್ಟೋ ತನಕ ವೇಟ್ ಮಾಡ್ದೋಳ್ ನಾನು, ಈಗ ಏನೋ ಟೈಮ್ ಆಗೋಯ್ತು.
ಕಾಲೇಜ್ ಮುಗಿದ್ಮೇಲೆ ಬಸ್ಸಲ್ಲಿ ಹೊಟ್ಬಿಡು, ನಾನು ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಇದೆ, ಮುಗಿಸ್ಕೊಂಡ್ ಬರ್ತೀನಿ. ಏನೋ?
ಆಯ್ತು. ಆ ಯಾಕೋ ಸಡನ್ ಆಗಿ ಬ್ರೇಕ್ ಹಾಕಿ ನಿಲ್ಲಿಸ್ಬಿಟ್ಟೆ ಕತ್ತೆ.
ಏಯ್, ಕತ್ತೆ ಗಿತ್ತೆ ಕೆಳಗಡೆ ತಾಕ್ಬಿಡ್ತೀನಿ ಅಷ್ಟೇ. ನಾನೇನೋ ರೋಸ್ ತಗೊಳ್ಳೋಣ ಅಂತ ಗಾಡಿ ನಿಲ್ಸಿದ್ರೆ ನನ್ನೇ ಬೈತ್ಯಾ? ಹೋಗಿ ರೋಸ್ ತಗೊಂಬಾ.
ತಗೋ.
ಹ್ಮ್. ಓಹೋ, ಏನು ರೋಸ್ ಗೀಸೆಲ್ಲ ಅಂತಿದ್ಯಾ? ಯಾವ್ದಾರು ಹುಡುಗಿಗ್ ಲೈನ್ ಹೊಡಿತಿದ್ಯಾ?
ಅಯ್ಯೋ, ಜುಜ್ಬಿ ರೋಸ್ ಕೊಟ್ ಲೈನ್ ಹೊಡಿಯಕ್ಕಾಗಲ್ಲ ಹೊರಟೋಯ್ತಮ್ಮ. ಈಗೆಲ್ಲ ಹುಡುಗಿರಿಗೆ ಲೈನ್ ಹೊಡಿಬೇಕಂತಂದ್ರೆ ಕಾಸ್ಟ್ಲಿ ರಿಂಗು, ಚೈನು, ಪೆನೆಂಟು ಇದನ್ ಕೊಟ್ಟೆ ಲೈನ್ ಹೊಡಿಬೇಕು.
ಹ್ಮ್.
ಇದೆಲ್ಲ ನಮ್ ಕೈಲಾಗಲ್ಲ. ಮಾತೆತ್ತಿದ್ರೆ ಔಟಿಂಗ್ ಅಂತಾರೆ, ಡೇಟಿಂಗ್ ಅಂತಾರೆ. ನಾನು ಟ್ರೈ ಮಾಡಿ ಸುಮ್ನೆ ಆಗ್ಬಿಟ್ಟೆ.
ಆ
ಆ ಈ ರೋಸು ಅವ್ರಿಗಲ್ಲ, ನನ್ ಮುದ್ದು ತಂಗಿ ಬೆಳ್ಸಿರೋ ಈ ಸಿಲ್ಕ್ ಕೂದ್ಲುಗೆ.
ಹ್ಮ್.
ತಗೋ.
Thank you ಅಣ್ಣ. ಏನಪ್ಪಾ ರೋಸ್ ಒಂದೇ ಇದ್ಯಾ?
ಒಂದೇ ಒಂದಿರೋದಮ್ಮ.
ಬೇರೆ ಇದ್ರೆ ಕೊಡಪ್ಪ.
ಇಲ್ಲಮ್ಮ, ಒಂದೇ ಒಂದಿರೋದು, ಆಗೋಯ್ತು.
ಅಣ್ಣ ರೋಸ್ ಒಂದೇ ಇದೆ, ತಗೊಳ್ಳಾ?
ಈ ರೋಸ್ ನಂಗ್ ಬೇಕು.
ಏಯ್, ನಮ್ಮಣ್ಣ ರೋಸ್ನ ಆಸೆ ಪಟ್ಟು ಕೊಡ್ಸಿರೋದು ದಾನ ಮಾಡಕ್ಕಲ್ಲ, ಅರ್ಥ ಆಯ್ತಾ?
ದಾನ ನಾನ್ ತಗೊಳಲ್ವೇ, ದುಡ್ಡು ಬಿಸಾಕ್ತೀನಿ ಕೊಡು.
ಓ, ಶ್ರೀಮನ್ ನಾರಾಯಣ ಅವ್ರ ಧರ್ಮಪತ್ನಿ ಲಕ್ಷ್ಮೀದೇವಿಯವರು ಕೈ ನೀಡಿದ್ರೆ ಸಾಕು, ಹಣ ಜನ ಜನ ಅಂತ ಉದುರೋಗುತ್ತೆ. ಬರ್ರಪ್ಪ, ಬನ್ನಿ ಬನ್ನಿ, ಬೇಗ ಬನ್ನಿ, ಎಲ್ಲ ಬಂದು ಗುಡ್ಸ್ಕೊಳ್ಳಿ. ಏನ್ ಕುಬೇರನ್ ಮೊಮ್ಮಗಳು ಬಿಸಾಕ್ತಾಳಂತೆ, ಮರ್ಯಾದಿಂದ ಕೈ ಬಿಡ.
ಬಿಡಲ್ಲ ಕಣೋ, ಈ ರೋಸ್ ನಂಗೆ ಬೇಕು. ನಾನ್ ಇಷ್ಟಪಟ್ಟಿದ್ದನ್ನ ನನ್ ಜೀವನದಲ್ಲಿ ಬೇರೆಯವ್ರಿಗೆ ಬಿಟ್ಕೊಡೋ ಅಭ್ಯಾಸ ನಂಗಿಲ್ಲ.
ಆಸೆ ಪಟ್ಟು ತಗೊಂಡಿದ್ನಾ ಬಿಡೋ ಅಭ್ಯಾಸ ನನ್ಗೂ ಇಲ್ಲ. ಮರ್ಯಾದಿಂದ ಅವಳ ಕೈ ಬಿಡ್ತೀಯೋ ಇಲ್ವೋ?
ನಾನ್ ಬಿಡಲ್ಲ ಕಣೋ. ಏನೋ ಮಾಡ್ತೀಯಾ?
ಏನ್ ಮಾಡ್ತೀನ? ಏಯ್,
ಏನೋ ನನ್ ಕೈನೇ ಹಿಡ್ಕೋತಿಯೇನೋ? ಬಿಡೋ ನನ್ ಕೈನಾ, ಬಿಡೋ.
ನೀನ್ ಮೊದ್ಲು ಅವಳ ಕೈ ಬಿಡು, ಆಮೇಲೆ ನಿನ್ ಕೈ ಬಿಡ್ತೀನಿ.
ಬಿಡೋ ನನ್ ಕೈನಾ.
ಅಣ್ಣ ಹೋಗ್ಲಿ ಬಿಟ್ಬಿಡೋ, ರೋಸ್ ತಾನೆ ಕೊಟ್ ಕಳ್ಸು.
ಯಾಕ್ ಬಿಡ್ಬೇಕು? ಇದೇನವ್ರ ಅಪ್ಪಂದ?
ಏಯ್
ನೋಡು, ಬಿಡೋ ಬಿಡೋ ಬಿಡೋ.
ಏ ಚಿನ್ನು, ತಪ್ಪೆಜೆ ಇಟ್ಮೇಲೆ ಅವ್ರ ಜಾರ್ ಬೀಳಲೇಬೇಕು. ಬಿದ್ದಿರ್ಲಿ ಬಿಡೆ, ನೀನ್ ಯಾಕೆ ತಕ್ ಹೋಗ್ತೀಯಾ? ಏಯ್, ಇದ್ ನಿನ್ ಕುದುರೆ ಜುಟ್ಗಲ್ಲ ಕಣೆ ಹೂವ, ಇದೇನಿದ್ರು ನನ್ ತಂಗಿಗೆ.
ಈ ರಾಚಮ್ಮನ್ ಮಗಳ ಮ್ಯಾಗ ಕೈ ಮಾಡಿ ಕೊಚ್ಚಕ್ ತಾಳದ್ನ ಬ್ಯಾವರ್ಸಿ ನನ್ ಮಗ. ಅವನಿಗೆ ಎಷ್ಟೇ ಗುಂಡಿಗೆ.
ಹಾ, ಬರೋಣ ಗೌಡ್ರೆ.
ಆಹಾ, ಅದೇ ನಾ ಹೇಳಿದ್ದು.
ನೋಡ್ರಿ ಗೌಡ್ರೆ, ಈ ರಾಚಮ್ಮನ ಮಕ್ಕಳು ಮಾತು ಕೊಟ್ಟ ಮೇಲೆ ಮುಗೀತು. ನೀವು ಧೈರ್ಯವಾಗಿರಿ, ಹೋಗ್ ಬನ್ನಿ.
ಏಯ್, ಬಂದ್ರ ಬ್ಯಾವರ್ಸಿ ನನ್ ಮಕ್ಕಳ್ರ. ನಿಮ್ ಏನ್ರು ಗಂಡ ತಿನ್ಕೊಂಡ್ ಗಂಜಿ ಕುಡಿಯ ಒತ್ತಾರೆ ಹೋದವ್ರು ಇವಾಗ ಬರ್ತಾ ಇದ್ದೀರಲ್ಲ, ಯಾವ ಅಡ್ಬೆ ಮನೆಗೆ ಹಾಲ್ ಕುಡಿಯಕ್ ಹೋಗಿದ್ರು ಬ್ಯಾವರ್ಸಿಗಳ ತೊಟ್ಟಿ ಮುಂಡೆ ಮಕ್ಳ.
ಏನವ ಆಯಾ ಏನ್ ಕೊಡ್ತೀಯವ? ಓ ಏನಾತಂತ ಹೇಳೋದ್ರೆ ಏನಕವ?
ಹಾಳಾಗೋಗಿದ್ರೇನ್ರೋ?
ಲೇ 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 ಬುಡೆ ಅವ್ರನ್ನ. ಕಡ್ಡಿನ ಯಾಕೆ ಗುಡ್ಡ ಮಾಡ್ತೀಯ? ನಿನ್ನ ಮಗಳೇ ಏನೋ ತೆಪ್ಪ ಮಾಡವಳೆ, ಅದಕ್ಕೆ ಆ ಕಿಟ್ಟಿ ಇವಳನ್ನ ಕೆಸರಿಗೆ ತಳ್ಳವನೆ.
ನಿನ್ನ ಬಾಯಿಗ್ ನನ್ನ ಹಳೆ ಎಕಡ ಹಾಕ, ನೀನು ಗಡ್ಸ ನರ್ಸತ್ತ ನಾ ಮರ್ದ ಹೋಗಿ ಅವನ ಕೊಚ್ಚಾಕೋದ್ ಬಿಟ್ಬಿಟ್ಟು ನನಗೆ ಬುದ್ಧಿ ಹೇಳಕ್ ಬತ್ತೀಯ? ಹೋಗೋ, ಸೀರೆ ಉಟ್ಕೊಂಡ್ ಕುತ್ಕ, ಏನ್ ನೋಡ್ತೀಯ?
ಲಕ್ಷ್ಮಿ, ಆ ಚಂದ್ರಪ್ಪನ ಮಗ ಕಿಟ್ಟಿ ನಿನ್ ಮೇಲೆ ಕೈ ಮಾಡ್ದ್ನ, ನೀನ್ ಅವನ್ನ ಸುಮ್ನೆ ಬಿಟ್ಬಿಟ್ಟು ಬಂದ್ಯಾ?
ನಿನ್ನಾಳ ಓಯ್, ಅವಳ ಹತ್ರ ಎಂತದ್ಲ ಮಾತು? ನಡೀರ್ಲ ಮಚ್ಚು ದೊಣ್ಣೆ ತಕೊಂಡು ಕೊಚ್ಚಾಕ್ ಬಿಡೋಣ ಅವನ್ನ.
ನಡಿಯವ. ಏಯ್, ದೊಣ್ಣೆ ದಡಿ ತಗೊಳ್ರಲ್ಲ.
ಬನ್ನಿಲ್ಲ
ಕಿಟ್ಟಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಇಲ್ಲ ಊಟದ ಸಮಯಕ್ಕಾದ್ರೂ ಬರೋದು ಬೇಡವಾ?
ಹ್ಮ್, ಮಳೆ ಬೇರೆ ಬರೋ ಹಾಗಿದೆ. ಅಮ್ಮ ಸಾಕು.
ಎಲ್ರು ನನ್ನ ಮಗ ಹುಡುಕ್ರು, ಅವನ್ ಬುರುಡಾಗ್ ಬಿಸಿನೀರ್ ಕಾಯಿಸ್ರು.
ಏ ರಾಚಮ್ಮ, ಏನಿದೆಲ್ಲ? ಯಾಕೆ ನುಗ್ತಾ ಇದ್ದೀರಾ ಮನೆಗೆ?
ಏಯ್, ಎಲ್ಲೋ ನಿಮ್ ತಮ್ಮ ನನ್ ತಂಗಿ ಮೇಲೆ ಕೈ ಮಾಡೋದಕ್ಕೆ ಎಷ್ಟೋ ಕೋಪ ಅವನಿಗೆ. ರಕ್ತ, ಅವನ್ ರಕ್ತ ಕುಡ್ದ್ಬಿಡ್ತೀವಿ ಅವತ್ ನಾವು.
ಏಳು ಎಲ್ಲವನೇ ಎಲ್ಲವನ್ ಬಗಳು.
ಏ ರಾಜಮ್ಮ,
ಬಿಡೆ ರಾಕ್ಷಸಿ, ಒಂದು ಹೆಣ್ಣಾಗಿದ್ಕೊಂಡು ಗಂಡಸ್ ಮೇಲೆ ಕೈ ಮಾಡ್ತೀಯಾ?
ಏಯ್ ನೀ
ಅಪ್ಪ,
ಏಯ್ ಮುಚ್ಚೆ ಬಾಯ್. ಏಯ್ ಇವ್ರನ್ನ ಕಟ್ಟಾಕ್ರ, ಎಳ್ಕೊಂಡೋಗಿ ಎಲ್ಲಾರು ಕಂಬ ಕಟ್ಟಾಕ್ರ, ಎಳ್ಕೊಂಡೋಗ್ರಲ್ಲ.
ಅಮ್ಮ ಅಮ್ಮ, ಇವಳೆ ಇವಳಿಂದಾನೇ ನಂಗೆ ಅವಮಾನ ಆಗಿದ್ದು, ಇವಳೇ ನನ್ ಹೂ ಕಿತ್ಕೊಂಡಿದ್ದು.
ಏನೇ ಬಿತ್ರಿ ಎಲ್ಲೋ ನೀನು ನನ್ನ ಮಗಳ ಮೇಲೆ ಹಠ ಸಾಧಿಸ್ತೀಯೇನೆ? ಬಿಕ್ಲಾಸಿ ಬಾ, ನೀನ್ ಇವತ್ತೊಂದು ಗತಿ ಕಾಣಿಸ್ತೀನಿ.
ಬಿಡು ರಾಚಮ್ಮ, ದಯವಿಟ್ಟು ನಮ್ಮ ಮಾತು ಕೇಳು. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ? ಅವಳ ಪರವಾಗಿ ನಾನ್ ನಿನ್ನ ಕ್ಷಮೆ ಕೇಳ್ತೀನಿ. ಬಿಟ್ಬಿಡು ಅವಳನ್ನ.
ರಾಚಮ್ಮ, ನಾವೆಲ್ಲ ಕ್ಷಮೆ ಕೇಳ್ತೀವಿ, ನನ್ ತಂಗಿನ ಬಿಟ್ಬಿಡು.
ಬಿಡ್ತೀನೋ ಬಿಡ್ತೀನಿ. ನನ್ ಮಗಳಿಗೆ ಅವಮಾನ ಆಗ ಕಾರಣ ಇನ್ನು ನಾಲ್ಕಟ್ಟು ತಂಗಿಯಿಂದ ಕಣ್ಣಲ್ಲ.
ಏನೇ ನೀನ್ ನನ್ ಗುಲಾಬಿ ಹೂ ಕಿತ್ಕೊಂಡು ಮುಡ್ಕೊಂಡಿದ್ದು ಈ ಮಾರುದ ಜಡೆಗೆ ಅಲ್ವೇನೆ? ಇಷ್ಟೊಂದು ಕೂದ್ಲಿದೆ ಅಂತ ನಿನಗ್ ಸೊಕ್ಕ? ಅಮ್ಮ, ಇವಳ ಜಡೆನ ಕಟ್ ಮಾಡಿ ಬಿಸಾಕು.
ಲೇ ಬದ್ರಿ, ತಗೊಂಬರ್ಲ ಕತ್ತಿನ.
ಬೇಡ, ಹತ್ರ ಬರ್ಬೇಡ, ಬೇಡ, ಪ್ಲೀಸ್, ನನ್ಗೇನು ಮಾಡ್ಬೇಡ, ಹತ್ರ ಬರ್ಬೇಡ, ಪ್ಲೀಸ್, ನನ್ಗೇನು ಮಾಡ್ಬೇಡ.
ಬೇಡ ಬೇಡ
ರಾಚಮ್ಮ,
ರಾಚಮ್ಮ, ಬೇಡ ಬೇಡ, ಅವಳನ್ನ ಬಿಟ್ಬಿಡು.
ಬೇಡ,
ನನ್ ಮಗಳ ತಲೆ ಬೋಳಿಸ್ಬಿಡಿ, ನಿನ್ನ ಕೈ ಮುಗಿತೀನಿ, ಬೇಡ
ಅಯ್ಯೋ ಪಾಪಿ, ಒಂದು ಹೆಣ್ಣಾಗಿದ್ಕೊಂಡು ಇನ್ನೊಂದು ಹೆಣ್ಣಿನ ತಲೆ ಬೋಳಿಸ್ತಿದ್ದೀನಿ.
ರಾಚಮ್ಮ, ಬೇಡ ರಾಚಮ್ಮ, ನನ್ ತಂಗಿ ತಲೆ ಬೋಳ್ಸ್ಬೇಡ ರಾಚಮ್ಮ, ಬೇಡ ರಾಚಮ್ಮ, ನಿನ್ ತಮ್ಮಯ್ಯ ಅಂತೀನಿ.
ಚಿನ್ನು, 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 ಏನಮ್ಮ ಇದೆಲ್ಲ? ಅಪ್ಪ, ಚಿನ್ನು, ಯಾರಮ್ಮ ಈಗೆಲ್ಲ ಮಾಡಿದ್ದು?
ಅಣ್ಣ, ರಾಜಮ್ಮನ್ ಮಗಳಿಗೆ ಹೂ ಕೊಡ್ದೆ, ನಾನೇ ಮುಡ್ಕೊಂಡಿದ್ದಕ್ಕೆ ರಾಜಮ್ಮ ಅವ್ರ ಮಕ್ಕಳು ಬಂದು.
ಸಮಾಧಾನ ಮಾಡ್ಕೊ.